ನಾಲ್ಕು.
ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಾಕ್ಷಿಯಾದ ನಮ್ಮ ಈ ಆಡಿಟೋರಿಯಂನ ಮಾಲೀಕರಾದ ನಮ್ಮ ಡಾಕ್ಟರ್ ಗೌರಿ ಪ್ರಸಾದ್ ಅವರ ಒಂದು ಅಧ್ಯಕ್ಷತೆಯಿಂದ ಹೇಳ್ಬೋದು, ನಾವೆಲ್ಲ ಒಂದೇ ಗ್ರೂಪು. ಈಗ ಭಾರ್ಗವಿ ಮೆಲೋಡಿಸ್ ವತಿಯಿಂದ ಹಾಗೆ ಅನು ಮ್ಯೂಸಿಕ್ ಅಕಾಡೆಮಿ ವತಿಯಿಂದ ಅವರ ಸಹಾಯದೊಂದಿಗೆ ಈ ಒಂದು ಕರೋಕೆ ಗಾಯನವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಹಾಗೆ ನಮ್ಮ ಆತ್ಮೀಯರಾದಂಥ ಶಾಕೇಶ್ ಹಾಗೂ ಇವತ್ತಿನ ಸ್ಪೆಷಲ್ ಮಹೇಶ್ ಗೌಡರು ಹಾಗೂ ಸಿ ಎ ದಯಾನಂದ್ ಅವರು, ಎಲ್ಲ ಇವತ್ತಿನ ಕಲಾವಿದರು ಕಲಾರತ್ನ ವೆಂಕಟೇಶ್, ಸುಮಿತ್ರಾ ಮೇಡಮ್, ಸೌಭಾಗ್ಯ, ಪುಷ್ಪಲತಾ ರಾಜಶೇಖರ್ ಅವರು, ಹಾಗೆ ಅಚ್ಚುಮೆಚ್ಚಿನ ನಮ್ಮ ಇವತ್ತು ಮಹೇಶ್ ಕುಮಾರ್ ಅವರಿಗೆ ಹುಟ್ಟುಹಬ್ಬ ಕೂಡ ನಮ್ಮ ಒಂದು ವೇದಿಕೆಯಲ್ಲಿ ಒಂದು ಪುಟ್ಟದಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಹಾಗೆ ಆರಾಧ್ಯರವರು, ರಾಮಕೃಷ್ಣರವರು, ಪ್ರಸನ್ನ ಅವರು, ಲಾಯರ್ ಆದಂಥ ಅವರು ಪ್ರಸನ್ನ ಅವರು ಅವರು ಸಹ, ಆಮೇಲೆ ವೆಂಕಟೇಶ್, ಮತ್ತೆ ನಮ್ಮ ನಾಗರಾಜ್ ರೆಡ್ಡಿ ಅವರು, ಆಗ ಮತ್ತೊಮ್ಮೆ ಮತ್ತೊಬ್ಬರು ನಮಗೆ ನಿತ್ಯ ಶೇಖರ್ ಅಂತ ಅವರು ನಮ್ಮ ಆತ್ಮೀಯರೇ, ಮತ್ತೊಬ್ಬರು ನಮ್ಮ ದೀಪಾ ನನ್ನ ಆತ್ಮೀಯ ಗೆಳತಿ, ಹಾಗೆ ಬದ್ರಿ ಅವರು ಕೂಡ, ಸುಮಾ ಲೋಕೇಶ್ ಹಾಗೂ ಕುಮಾರ್ ಗೌಡ, ನಾಗರಾಜ್, ಗಿರೀಶ್, ಹಾಗೆ ರಾಜಶೇಖರ್ ಮತ್ತೊಬ್ಬರು.
ಹಾಂ, ಏನಪ್ಪ ಗೊತ್ತಿದ್ರೆ? ಹ್ಞೂ.
ಈ ಎಲ್ಲ ನಮ್ಮ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಯಾವುದೇ ವಿಘ್ನ ಬರದೇ ಇರಲಿ ಅಂತ ಪ್ರಥಮವಾಗಿ ಒಂದು ಗಣೇಶನ ಒಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಹಾಗೆ ನಮ್ಮ ಪ್ರಕಾಶ್ ಅವರು ಕೂಡ ಈ ಒಂದು ಯೂಟ್ಯೂಬರ್, ಎಲ್ಲ ಕಾರ್ಯಕ್ರಮಗಳು ಕೂಡ ಆ ಯೂಟ್ಯೂಬರ್ಗೆ ಒಂದು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಪ್ರಪಂಚಕ್ಕೆ ತಿಳಿಯುವಂತ ಒಳ್ಳೆ ಕೆಲಸ ಇದು. ಒಳ್ಳೆಯದಾಗಲಿ, ನಿಮಗೂ ಧನ್ಯವಾದಗಳು ಸರ್, ನಿಮಗೂ ಸ್ವಾಗತ. ಹಾಗೆ ನಿತ್ಯ ಅವ್ರಿಗೂ ಸ್ವಾಗತ, ದೀಪ ಅವ್ರಿಗೂ ಸ್ವಾಗತ, ಹಾಗೆ ಬದ್ರಿ ಎಲ್ಲರಿಗೂ ಸ್ವಾಗತ ಕೋರ್ತಾ ಗಜಮುಖನೇ ಗಣಪತಿಯೇ ಈ ಒಂದು ಗೀತೆಯನ್ನ ಪ್ರಥಮವಾಗಿ ಹಾಡ್ತಾ ಇದ್ದೀನಿ. ಭಾರ್ಗವಿ ಮೆಲೋಡಿಸ್, ನಮ್ಮ ಕರ್ನಾಟಕದಲ್ಲಿ ಹೆಸರಾದಂಥ ಭಾರ್ಗವಿ ಮೆಲೋಡಿಸ್.
ಯಾವುದು ಕರೆಕ್ಟ್?
ಯಾವುದೇ ಶುಭ ಸಮಾರಂಭಗಳಿಗೆ ಭೇಟಿ ಕೊಡಿ.
ಬಂತ? ಹ್ಞೂ.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ದಯಾ ಸಿಂಧು. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನೀ ಏಳು ಲೋಕದ ಅಣುಅಣುವಿನ ಇಹಪರದ ಸಾಧನಕ್ಕೆ ನೀ ಕಾರಣ. ಈ ಏಳು ಲೋಕದ ಅಣುಅಣುವಿನ ಇಹಪರದ ಸಾಧನಕ್ಕೆ ನೀ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊತ್ತ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಧೈರ್ಯಕಾರಣಿ.
ಪಾಪದ ಪಂಕದಲ್ಲಿ ಪದಮ ಎನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಧನ್ಯವಾದಗಳು.